ಈಗ ಮೇಯರ್ ಮುತ್ತಣ್ಣ ರಾಜ್ಕುಮಾರ್ ಒಂದು ಕಾಲ್ ಶೀಟು ಕೊಟ್ಟರು. ಅವನು ಏನಂದರೆ ಏನಾದರೂ ಒಂದು ಹೊಸದು ಮಾಡಬೇಕು ಅಂತ ಬೇರೆ ಬೇರೆ ಡೈರೆಕ್ಟರ್ಸ್ನೆಲ್ಲ ಕರ್ಕೊಂಬಂದು ಕನ್ನಡದಲ್ಲಿ ಹಾಕಿದ್ದಾನೆ ಅವನು. CV Rajendran ಆಗಲಿ, ರಾಜಾಚಂದ್ರ ಆಗಲಿ, ಇನ್ಯಾರೋ ಕುಮಾರ್ ಆಗಲಿ, ಇತ್ತೀಚೆಗೆ ಕುಮಾರ್ ಆಗಲಿ, ಯಾರೇ ಆಗಲಿ, ಇಲ್ಲಿ ಅಲ್ಲಿಂದ ಕರ್ಕೊಂಬರ್ತಾ ಇರ್ತಾನೆ. ಇಲ್ಲಿ ಏನಾಯಿತು ಅಂತ ಹೇಳಿದ್ರೆ, ಇಲ್ಲಿ ಮೇಯರ್ ಮುತ್ತಣ್ಣದಲ್ಲಿ ರಾಜ್ಕುಮಾರ್ ಕಾಂಪೌಂಡ್ಗೆ, ಅಂದರೆ ಕಾಂಪೌಂಡ್ ಅಂತ ನಾವು ಹೇಳೋದು, ರಾಜ್ಕುಮಾರ್ ಕಾಂಪೌಂಡ್ ಭಾಳ ಹತ್ತಿರ ಆಗಿದ್ದು ನಮ್ಮ ಸಿದ್ಲಿಂಗಣ್ಣ. ಸಿದ್ಲಿಂಗಣ್ಣನು ರಾಜ್ಕುಮಾರ್ ಬ್ರದರು ಗಂಟಸ ಗಳಸ್ಯ. ಸೊ ಅವ್ರಿಗೆ ಹೇಳಿದರು, ನೀ ಡೈರೆಕ್ಟರ್ ಆಗಬೇಕು ಅಂತ ಹೇಳ್ತು ಅಂದರೆ ಒಬ್ಬ ಪ್ರೊಡ್ಯೂಸರ್ನ ಹಿಡ್ಕೊಂಡು ಬಾ ಅಂತ. ಸೊ ಸಿದ್ಲಿಂಗಣ್ಣ ರಾಜ್ಕುಮಾರ್ ಕಾಲ್ ಶೀಟ್ ದ್ವಾರಕೀಶಕ್ಕೆ ಕೊಡ್ತಾರೆ ಅಂತ ಆಯಿತು. ಸೊ ಅಲ್ಲಿ ದ್ವಾರಕೀಶಿದ್ದು ಸಿದ್ಲಿಂಗಣ್ಣನಿಗೆ ಫಸ್ಟ್ ಚಾನ್ಸ್ ಕೊಟ್ಟರು. ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಅಸೋಸಿಯೇಟ್ ಡೈರೆಕ್ಟರ್ ಕೆಲಸ ಮಾಡ್ತಿದ್ದ ಸಿದ್ಲಿಂಗಯ್ಯನಿಗೆ ಮೇಯರ್ ಮುತ್ತಣ್ಣದಲ್ಲಿ ಸ್ವತಂತ್ರವಾದ ಅವಕಾಶ ಸಿಕ್ತು.
ಅದು ಅವ್ರ ಮೊದಲನೇ ಸಿನಿಮಾ.
ಮೊದಲನೇ ಸಿನಿಮಾ ಮೇಯರ್ ಮುತ್ತಣ್ಣ. ಮೇಯರ್ ಮುತ್ತಣ್ಣ ಏನಂತ ಹೇಳಿದ್ರೆ, ಒಬ್ಬ ಹಳ್ಳಿಯಿಂದ ಬಂದ ಯುವಕ, ಹಳ್ಳಿಯಿಂದ ಬಂದ ಯಾವುದೋ ಕಾರಣಾಂತರದಿಂದ ಹಳ್ಳಿ ಗಡಿಪಾರು ಮಾಡಿಬಿಡ್ತಾರೆ. ಗಡಿಪಾರು ಮಾಡಿದ್ರೆ ಏನೂ ಗೊತ್ತಾಗದೇನೆ ಒಂದು ಲಾರಿ ಹತ್ತುತ್ತಾನೆ. ಆ ಲಾರಿ ತಂದಿದ್ದಾನೆ ಬೆಂಗಳೂರಲ್ಲಿ ಬಿಟ್ಬಿಡುತ್ತೆ. ಅಲ್ಲಿ ಇಳ್ಕೋತಾರೆ. ಏನೂ ಇಲ್ಲ, ಕಾಸು ಇಲ್ಲ, ಪೈಸಾ ಇಲ್ಲ, ಏನೂ ಇಲ್ಲದೇ ಬೆಂಗಳೂರಿಗೆ ಒಬ್ಬ ಆಗುಂತಕನಾಗಿ ಬರ್ತಾನೆ ಒಬ್ಬ ಯುವಕ. ಅವನು ಅಲ್ಲಿ ಇಲ್ಲಿ ಎಲ್ಲೂ ಇರೋಕ್ಕೆ ಜಾಗ ಗೊತ್ತಾಗಲ್ಲ, ಏನಿಲ್ಲ. ಎಲ್ಲಿ ಇರ್ತಾನೆ ಅಂತ ಹೇಳಿದ್ರೆ, ಬೆಂಗಳೂರಿನ ನಗರನ ಕಟ್ಟಿದ್ನಲ್ಲ ಕೆಂಪೇಗೌಡ, ಆ ಕೆಂಪೇಗೌಡ ಸ್ಟ್ಯಾಚ್ಯೂ ಕೆಳಗೆ ಮಲ್ಕೋತಾನೆ. ಪಿಕ್ಚರ್ಗಳು ಸಾಮಾನ್ಯವಾಗಿ ಓಡಲ್ಲ, ಕಥಾ ವಸ್ತುನ ಹೇಳ್ತಿದ್ದೀನಲ್ಲ, ಕಂಟೆಂಟ್ ಇರಬೇಕು ಅಂತ. ಅವನು ಅಲ್ಲಿ ಮಲ್ಕೋತಾನೆ. ಮಲ್ಕೊಂಡ್ರೆ ಪೊಲೀಸ್ನವ್ನು ಬಂದು, ಬೀಟ್ ಪೊಲೀಸ್ನವ್ನು ಬಂದು ಎಬ್ಬಿಸ್ತಾನೆ. ಯಾಕೆ ಅಂತ ಕೇಳಿದ್ರೆ, ಇಲ್ಲಿ ಮಲ್ಕೋಬಾರ್ದು ಇದು ಅಂತ. ಇಲ್ಲಿ ಮಲ್ಕೋಬಾರ್ದು, ಮತ್ತು ನಾವೆಲ್ಲಿ ಮಲ್ಕೋಬೇಕು? ಇದು ಯಾಕೆ ಕೆಂಪೇಗೌಡ ಅಲ್ವಾ? ಕೆಂಪೇಗೌಡ ಕಟ್ಟಿದ್ದು ಬೆಂಗಳೂರಲ್ಲಿ ನಾವು ಮಲ್ಕೊಳ್ಳೋಕೆ ಜಾಗ ಇಲ್ವಾ ಅಂತ. ಹಂಗಲ್ಲಪ್ಪ, ಅದಕ್ಕೆ ಅಂತ ವಸತಿ ಇರುತ್ತೆ, ಅಲ್ಲಿ ಹೋಗಬೇಕು, ನೀ ಇಲ್ಲಿ ಮಲ್ಕೋಬಾರ್ದು, ಎದ್ದೇಳ್ದು ಓಡಿಸ್ಬಿಡ್ತಾರೆ. ಈ ಚಿತ್ರೀಕರಣನ ರಾತ್ರಿ 12 ಗಂಟೆ 1 ಗಂಟೆಗೆ ನಾವು ಕಾರ್ಪೊರೇಷನ್ ಸ್ಟುಡಿಯೋ, ಕಾರ್ಪೊರೇಷನ್ ಇದೆಯಲ್ಲ ಆಫೀಸು, ಅದು ಎದುರುಗಡೆ ಅಣ್ಣವ್ರು ಮಲಗಿರೋದು, ಅದನ್ನೆಲ್ಲ ತೆಗೆದಿದ್ದೀವಿ ಮಧ್ಯರಾತ್ರಿ. ಇದು ಕರೆಂಟ್ ತೊಗೊಂಡಿದ್ದು ಎಲ್ಲಿ ಅಂದರೆ, ಆಗ ಹೆಂಗೋ ಗೋಲ್ ಮಾಡಿ ಇದು ಮಾಡಿ ಕಾರ್ಪೊರೇಷನಿಂದ ವೈರ್ ಎಳೆದು, ಎಲೆಕ್ಟ್ರಿಕ್ ವೈರ್ ಎಳೆದು ಇಲ್ಲಿ ಶೂಟಿಂಗ್ ಮಾಡಿದ್ವು. ಅದಕ್ಕೆಲ್ಲ ನಾನೇ ಓಡಾಡ್ತಿದ್ದೆ. ಸೊ ಯಾವಾಗ ಮೇಯರ್ ಮುತ್ತಣ್ಣ ಕಮೆಂಟ್ಸ್ ಮಾಡ್ತಾನೆ ಅಂತ ಆಯಿತು, ಆವಾಗ ನನಗೆ ದ್ವಾರಕೀಶ್ ಇದ್ದವರು ಈ ಪಿಕ್ಚರ್ ನೀನು ಕೆಲಸ ಮಾಡು ಅಂದರು. ಅಷ್ಟೊತ್ತಿಗೆ ನನಗೆ ಮದುವೆ ಆಗಿತ್ತು. ತಂಗಿ ಗಂಡ ಇಟ್ಕೊಳ್ಳೋಣ ಅಂತ ಒಂದು ಪ್ರೋಗ್ರಾಮ್ ಎಕ್ಸಿಕ್ಯೂಟಿವ್, ಇನ್ನೊಂದು ನಾನು ಆವಾಗಲೇ ಅಸೋಸಿಯೇಟ್ ಡೈರೆಕ್ಟ್ರಿಗೆ ಒಳ್ಳೆ ಹೆಸರು ಮಾಡಿದ್ದೆ. ಸೊ ಅದಕ್ಕೋಸ್ಕರ ನನಗೆ ಎರಡು ಜಾಬು, ಒಂದು ಅಸೋಸಿಯೇಟ್ ಡೈರೆಕ್ಟ್ರು, ಒಂದು ಪ್ರೊಡಕ್ಷನ್ ಎಕ್ಸಿಕ್ಯೂಟಿವ್. ಪ್ರೊಡಕ್ಷನ್ ತುಂಬ ಚೆನ್ನಾಗಿ ನೋಡ್ಕೋತೀನಿ ನಾನು, ನೋಡ್ಕೊತಿದ್ದೆ, ಈಗಲೂ ನೋಡ್ಕೋತೀನಿ ಮಾಡಿದ್ರೆ. ಸೊ ಅಲ್ಲಿ ನನ್ನ ಕರೆದ. ಸೊ